ಎಸ್ ಸ್ನೇಹಿತರೆ, ಸೊ ನನ್ಗೆ ಒಂದು ಬ್ಯೂಟಿಫುಲ್ ಮೆಮೊರೀಸ್ ಕೂಡ ಇದೆ. ಜೀವನದಲ್ಲಿ ಕಷ್ಟ ಮಾತ್ರ ಅಲ್ಲ, ಒಳ್ಳೆಯ ದಿನಗಳು ಕೂಡ ಇರುತ್ತೆ. ಸೊ ಹಾಗಾಗಿ ನನ್ನ ಒಂದು beautiful memories with my mom and ನನ್ನ ಒಂದು ಹುಡುಗ, ನನ್ನನ್ನ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳ್ಕೊಂಡು ಬಂದಿರುವಂತಹ ಹುಡುಗ, ಪಾಪ ಅವನು Bangalore ಲ್ಲಿದ್ದಾನೆ. ಯಾವಾಗ್ಲಾದ್ರೂ ಒಂದ್ಸತಿ ಭೇಟಿ ಆಗ್ತೀವಿ ಅಷ್ಟೇನೆ. ಬಟ್ ಈಗ ಸುಮಾರು ದಿನ ಆಗೋಗಿದೆ, ಭೇಟಿನೇ ಆಗಿಲ್ಲ. ಅಮ್ಮ ಮತ್ತೆ ವಿನು ಇಬ್ರು ಕೂಡ ಬಂದಿದ್ರು ಲಾಸ್ಟ್ ಇಯರ್ ಬರ್ತ್ಡೇಗೆ. ಸೊ ಜೀವನದಲ್ಲಿ ಒಳ್ಳೆ ದಿನಗಳು ಇರುತ್ತೆ, ಕೆಟ್ಟ ದಿನಗಳು ಇರುತ್ತೆ. ಹಾಗಂತ ಹೇಳಿ ನಾವು ನಮ್ಮನ್ನ ನಾವು ಎಕ್ಸ್ಪ್ರೆಸ್ ಮಾಡ್ಕೊಳ್ಬಾರ್ದು ಅಂತ ಏನೂ ಇಲ್ಲ. So thank you so much for all your love Vinu. ಆಯ್ತಾ, ಖುಷಿಯಾಗಿರು. ಖಂಡಿತವಾಗ್ಲೂ ನಿಂಗೆಲ್ಲ ಒಳ್ಳೇದಾಗುತ್ತೆ, ಬೇಗ ನಿಂಗೆ ಜಾಬ್ ಸಿಕ್ಕತ್ತೆ, ಒಳ್ಳೆ ಜಾಬು. ಸೊ ನಾವು ಚೆನ್ನಾಗಿರೋಣ, ನನ್ಗೂ ಕೂಡ ಎಲ್ಲ ಒಳ್ಳೇದಾಗತ್ತೆ. ಅಮ್ಮ ನೀವು ಕೂಡ ತುಂಬಾ ಚೆನ್ನಾಗಿರಿ, ನೀವು ಎಲ್ಲ ಫ್ರೆಂಡ್ಸ್ ಜೊತೆ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿ, ನನ್ಗೇನು ಬೇಜಾರಿಲ್ಲ. ಸೊ ನಿಮ್ಮ ನಿಮ್ಮ ಒಂದು ಜೀವನದಲ್ಲಿ ಚೆನ್ನಾಗಿ ಖುಷಿಯಾಗಿರಿ. ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂತ ನಿಮ್ಗೆ ಯಾವಾಗ್ಲಾದ್ರೂ ಅನ್ಸುತ್ತೆ ಅಲ್ವಾ, ಆಗ ಬನ್ನಿ, ಖಂಡಿತವಾಗ್ಲೂ ಟೈಮ್ ಸ್ಪೆಂಡ್ ಮಾಡಿ. Udupi ಗೆ ಬರ್ತೀನಿ ಬರ್ತೀನಿ ಅಂತಿದ್ರಿ, ನಾನು ಸ್ವಲ್ಪ ಹೀಲಿಂಗ್ ಜರ್ನಿನಲ್ಲಿ ಇದ್ದೀನಿ, ಬೇಡ ಅಂತಿದ್ದೆ. ಇವಾಗ ಖಂಡಿತ ಬನ್ನಿ, ಎಲ್ರೂ ಒಟ್ಟಿಗೆ ಇರೋಣ, ಟೈಮ್ ಸ್ಪೆಂಡ್ ಮಾಡೋಣ, ಆಯ್ತಾ? ಹಾಗಂತ ಹೇಳಿ ನಾನು ಕೆಲವೊಂದು ವಿಷಯ ಹೇಳಿರೋದನ್ನ ನೀನು ಅದ್ ಹೇಳಿದ ತಪ್ಪು, ಇದ್ ಹೇಳಿದ ತಪ್ಪು ಅಂತ ಹೇಳಕ್ ಹೋಗ್ಬೇಡಿ. ಯಾಕಂದ್ರೆ ಎಲ್ಲರ ಒಂದು ಧ್ವನಿಗೂ ಒಂದು ಬೆಲೆ ಇದೆ. ನೀವೆಲ್ಲರೂ ನನ್ನ ಜೀವನದಲ್ಲಿ ಇದ್ದೀರಿ ಅಲ್ವಾ, ನಾನು ಯಾರು ನನ್ನ ಜೀವನದಲ್ಲಿ ಇಲ್ದೇ ಇರೋರ್ ಹೆಸರು ಏನು ಹೇಳ್ತಾ ಇಲ್ಲ. ಸೊ ನೀವೆಲ್ಲ ನನ್ನ ಲೈಫಲ್ಲಿ ಇದ್ದೀರಿ, ವಿನು ಆಗಿರ್ಬೋದು, ಅಮ್ಮ ಆಗಿರ್ಬೋದು. ಸೊ ಹಾಗಾಗಿ ನಾ ಈ ಒಂದು photos ಶೇರ್ ಮಾಡ್ತೀನಿ. ಸೊ ನನ್ಗಂತೂ ತುಂಬಾ ಖುಷಿ ಇದೆ, ನನ್ನ ಲೈಫಲ್ಲಿ ನನ್ಗೆ ಪ್ರೀತಿ ಸಿಕ್ಕಿದೆ. ದೂರ ಇದ್ರು ಒಂಥರ ತುಂಬಾ ನೋವು ಅನುಭವಿಸಿದ್ರು ಕೂಡ ನೀವ್ ಯಾವಾಗ್ಲೂ ಒಂದ್ಸತಿ ಭೇಟಿಯಾಗಿ ಪ್ರೀತಿ ಕೊಟ್ಟರು ಕೂಡ ನನ್ನ ಜೀವನ ಪರ್ಯಂತ ಮರೆಯೋದಿಲ್ಲ ನಿಮ್ಮ ಪ್ರೀತಿನ. ಎಲ್ರಿಗೂ ಒಳ್ಳೇದಾಗ್ಲಿ. Love you all. So ನೋಡಿ photos ಸ್ನೇಹಿತರೆ, ಆಲ್ the best ಎಲ್ರಿಗೂ ಕೂಡ, ಆಯ್ತಾ? Love you so much.